ಹಾಯ್, ಹಲೋ, ನಮಸ್ಕಾರ. ಈ ವಿಡಿಯೋದಲ್ಲಿ borewell scanning ಬಗ್ಗೆ ಹೇಳ್ತೀನಿ, ಅದರ ಅಡ್ವಾಂಟೇಜಸ್ ಮತ್ತು ಯೂಸಸ್ ಬಗ್ಗೆ. ಮೊದಲಾಗಿ ನಾವು ಹೊರಟಿರೋ ಕೆಲಸ ಬಂದು ಶ್ರೀನಗರದಲ್ಲಿರೋದು. ಹೋದಾಗ ಪಂಪು ಮೋಟ್ರು ಎರಡು ಆಚೆ ತೆಗೆದು ಪೈಪ್, ಖಾಲಿ ಪೈಪ್ ಮಾತ್ರ ಆಚೆ ಇಟ್ಟಿದ್ರು. ಎಲ್ಲ ಸೆಟ್ ಮಾಡಿಕೊಂಡು ಸ್ಟಾರ್ಟ್ ಮಾಡ್ತೀವಿ. ನೋಡಿ, ಇದು ಕ್ಯಾಮ್ರಾ. ಇದ್ರ ಸುತ್ತ LED light ಇರುತ್ತೆ. ಇದನ್ನು UPS ಇಂದ ಪವರ್ ಮಾಡ್ತೀವಿ. ಈ ಕ್ಯಾಮ್ರಾನ ಬೋರ್ವೆಲ್ ಒಳಗೆ ಬಿಟ್ಟು ಚೆಕ್ ಮಾಡಿದಾಗ ಕೇಸಿಂಗ್ ಬಂದು ಇದೆ. ಫಸ್ಟ್ ಡ್ರೈ ಸೋರ್ಸ್ ಬಂದು 12 ಅಡಿಗಿದೆ. ಹಾಗೆ ಹೋಗ್ತಾ ಹೋಗ್ತಾ ಇನ್ನೂ ಎಷ್ಟೊಂದು ಬೋಟ್ರಸ್ ಕಾಣಿಸುತ್ತೆ. ನೋಡಿ, ಇದು 25 ಅಡಿಲಿರೋ ಬೋಟ್ರಸ್ಸು. ಮತ್ತು 69 ಅಡೀಲಿ ಮೇಯ್ನ್ ವಾಟರ್ ಸೋರ್ಸ್ ಸಿಗುತ್ತೆ. ಆಮೇಲೆ 80 ಅಡಿಗೆ ವಾಟರ್ ಲೆವೆಲ್ ಇರುತ್ತೆ. 88ಗೆ ಇನ್ನೊಂದು ವಾಟರ್ ಸೋರ್ಸು, 110ಗೆ ಆಲ್ಮೋಸ್ಟ್ ಮೋಟ್ರ್ ಎಂಡ್ ಆಗುತ್ತೆ. 150ಗೆ ಬೋರ್ವೆಲ್ ಎಂಡ್ ಕ್ಲೋಸ್ ಆಗುತ್ತೆ. ಇದು ಲಾಸ್ಟಲ್ಲಿ ಕಾಣಿಸ್ತಿರೋದು ಕೇಬಲ್ಲು. ಇದು ಹಳೆ ಮೋಟ್ರು ಸೀಸ್ ಆದಾಗ ಒಳಗಡೆ ಬಿದ್ದಿರೋದು, ಅದು ಹಾಗೇ ಇದೆ. ಅದಕ್ಕೆ ಅದರಿಂದ ಒಂದು 5 ಅಡಿ ಮೇಲೆ ಹೊಸ ಮೋಟ್ರು ಬಿಟ್ಟಿರೋದು. ಸರ್ವಿಸ್ ಆಗಿರೋ ಪಂಪು ಮೋಟ್ರನ್ನ ತೊಗೊಂಬರ್ತಾರೆ. ಪೈಪ್ನ ಕೈಯಲ್ಲೇ ಎಳೆದು ಹಾಕಿ ಪಂಪ್ ಮೋಟ್ರನ್ನ ಫಿಟ್ ಮಾಡಿ ರನ್ ಮಾಡಿ ತೋರಿಸಿ ವಾಪಸ್ ಬಂದ್ವಿ. ಬೇರೆ ಏನೇ camera related, borewell scanning related ಏನಾದ್ರು ಇಶ್ಯೂ ಇದ್ದರೆ ಈ ಕೆಳಗಡೆ ಬರೋ ನಂಬರ್ಗೆ ಕಾಲ್ ಮಾಡಿ. ಅಂಗಡಿ ಲೊಕೇಶನ್ ಬಂದು ಕೆಳಗಡೆ ಹಾಕಿರೋ QR ಅಲ್ಲಿ ಸ್ಕ್ಯಾನ್ ಮಾಡಿ ಸಿಗುತ್ತೆ. ಮತ್ತು ಈ ವಿಡಿಯೋ ಇನ್ಫಾರ್ಮೇಟಿವ್ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬೇರೆ ಬೇರೆ ಹೊಸ ಕಂಟೆಂಟ್ಗಳಿಗೆ ಫಾಲೋ ಮಾಡ್ತಾಯಿರಿ. Thank you.